ಎಲ್ಲ ಸ್ನೇಹಿತರಿಗೂ ಕೂಡ, ನಮ್ಮ ಪತ್ರಿಕಾ ವರ್ಗದ, ಮಾಧ್ಯಮ ವರ್ಗದ ಮತ್ತು ಇದುವರೆಗೂ ನಮ್ಮನ್ನ ಗೈಡ್ ಮಾಡ್ಕೊಂಡ್ ಬಂದಿರುವಂಥ ಎಲ್ಲ ಸ್ನೇಹಿತರಿಗೂ, ಹಿರಿಯರಿಗೂ ವಿಜಯದಶಮಿ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು. ಅನಂತರಾಜು ಸರ್ ಹೇಳಿದಾಗೆ ನಮ್ಮ ಹೊಸ ಸಿನಿಮಾ ಶ್ರೀಮತಿ ಸಿಂಧೂರ ಅಂತ ನಾಗಿರೆಡ್ಡಿ ಸರ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಅವರು ಪ್ರೊಡ್ಯೂಸ್ ಮಾಡಕ್ ಬಂದಾಗ ನಾನು ಒಂದೇ ಮಾತು ಹೇಳಿದ್ದವರು, ಈ ಸಿನಿಮಾ ಹಿಟ್ಟಾಗುತ್ತೆ, ನೀವು ಸುಮ್ಮನೆ ಕೆಲಸ ಮಾಡಿ ಅಂದ್ರು. ಯಾಕಂದ್ರೆ ನಮಗೆ ಆ ಥರ ವಿಶ್ವಾಸ ಬಹಳ ಬೇಕಾಗುತ್ತೆ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ. ಇವಾಗ ಹಣಕಾಸು ಇರೋದು ಸರಿ, ಅದ್ರ ಜೊತೆಗೆ ಒಳ್ಳೆ ಕಥೆ ಬೇಕಾಗುತ್ತೆ. ಆ ಕಥೆ ಮೇಲೆ ಅವ್ರಿಗೆ ಬಹಳ ನಂಬಿಕೆ, ಅನಂತರಾಜು ಸರ್ ಮೇಲೆ ಅವ್ರಿಗೆ ಬಹಳ ನಂಬಿಕೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಎಲ್ಲಾ ತರ ಸಿನಿಮಾ ನೋಡ್ತಾ ಬರ್ತಾ ಇದ್ದೀವಿ. ಆದ್ರೆ ಈ ಸಿನಿಮಾದಲ್ಲಿ ಇರುವಂತ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅನ್ನೋ ಒಂದು ಗುಣ ಏನಿದೆ, ಅದ್ರ ಜೊತೆಗೆ ಒಂದು ಸಣ್ಣ ಫ್ಯಾಂಟಸಿ ಇದೆ. ಇವಾಗ ಇತ್ತೀಚಿನ ಜನರೇಷನ್ಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾವ್ದು ಅರ್ಥ ಆಗಲ್ವೋ ಅದ್ರ ಕಡೆ ಅವ್ರಿಗೆ ಒಲವು ಜಾಸ್ತಿ ಆಗ್ತಾ ಇದೆ. ಅಂದ್ರೆ it could be ಅದೊಂದು ಪವಾಡ ಆಗಿರ್ಬೋದು, ಅಥವಾ ಬೇರೆ ಯಾವ್ದೋ ಒಂದು ಮ್ಯಾಜಿಕ್ ಆಗಿರ್ಬೋದು, ಬೇರೆ ಯಾವ್ದೋ ಒಂದು ಅವ್ರ ಅರ್ಥಕ್ಕೆ ನಿಲುಕದೆ ಇರುವಂತ ಯಾವ್ದೋ ವಿಚಾರ ಆಗಿದ್ರೆ ಅವರು ಇಷ್ಟಪಡ್ತಾ ಇದ್ದಾರೆ. ಸೊ ಅಂತ ಒಂದು ವಿಚಾರನ, ಅದು ಭಕ್ತಿ ಆಗಿರ್ಬೋದು ಅಥವಾ ಯಾವುದೋ ಒಂದು ಚಮತ್ಕಾರ ಆಗಿರ್ಬೋದು, ಇವೆಲ್ಲವನ್ನು ಸೇರಿ ಒಂದು ಬಹಳ ಒಳ್ಳೆ ಕಥೆ ಮಾಡಿದ್ದಾರೆ ಅನಂತರಾಜು ಸರ್. ನನಗೆ ಅನಂತರಾಜು ಸರ್ ಜೊತೆ ಇದು ಎರಡನೇ ಅನುಭವ. ಮೊದಲನೇ ಸಲ ಮಸ್ತ್ ಮಜಾ ಮಾಡಿ ಅಂತ ಸಿನಿಮಾ ಮಾಡಿದ್ವಿ. ಬಹಳ ದೊಡ್ಡ ಯಶಸ್ಸನ್ನ ಆ ಸಿನಿಮಾ ಮುಖಾಂತರ ನನಗೆ ಅನಂತರಾಜು ಸರ್ ಕೊಟ್ಟಿದ್ರು. ಈ ಎರಡನೇ ಪ್ರಯತ್ನ ಕೂಡ ಅದಕ್ಕಿಂತ ದೊಡ್ಡ ಯಶಸ್ಸು ಆಗ್ಲಿ ಅಂತ ನಾವೆಲ್ಲರೂ ಕೂಡ ಒಂದು ಸಿನಿಮಾ ತಂಡವಾಗಿ ಆಶಿಸ್ತಾ ಇದ್ದೀನಿ. ಮತ್ತೊಮ್ಮೆ thanks ನಿಮ್ಗೆಲ್ರಿಗೂ. ಸಿನಿಮಾ ಬಗ್ಗೆ, ಸಿನಿಮಾ ಪಾತ್ರದ ಬಗ್ಗೆ, ಕಥೆ ಬಗ್ಗೆ ಏನೇ ಹೇಳೋದಕ್ಕೆ ಇದು ಬಹಳ ಬೇಗ ಅಂತ ನನಗನ್ಸುತ್ತೆ. ಆದ್ರೆ ಸುಮ್ಮನೆ ಒಂದು ಲೇಯರ್ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಊರಿನ ಒಂದು ಜವಾಬ್ದಾರಿಯುತ ಮನೆತನದ ಒಬ್ಬ ಹುಡುಗ ನಾನು, ಒಬ್ಬ ಮಗ ನಾನು. ಅಲ್ಲಿ ಅವನಿಗೆ ಸಿಗುವಂತ ಸಂಬಂಧಗಳಾಗ್ಲಿ, ಅವನಿಗಾಗುವಂತ ಅವನ ಜೀವನದಲ್ಲಿ ಆಗುವಂತ ಬದಲಾವಣೆಗಳಾಗ್ಲಿ, ಇವೆಲ್ಲವನ್ನು ಬಹಳ ಇಂಟ್ರೆಸ್ಟಿಂಗ್ ಆಗಿ ಅನಂತರಾಜು ಸರ್ ಒಂದು ಕಥೆಯಾಗಿ, ಒಂದು ಸ್ಕ್ರಿಪ್ಟ್ ಆಗಿ ರೆಡಿ ಮಾಡಿದ್ದಾರೆ. So I am all excited. Rajesh sir, Ganesh sir, ಆಮೇಲೆ ದಾಸಣ್ಣ, ಮತ್ತೆ ಗಣೇಶ್ ಸರ್. ಅಂದ್ರೆ ನಾವೆಲ್ಲ ಇವ್ರ ಕೆಲಸನ ತುಂಬಾ ಇಷ್ಟಪಟ್ಟು ಜೊತೆ ಕೆಲಸ ಮಾಡಿ, and of course Rajesh Ramnath sir ಅವರ ಸಂಗೀತಕ್ಕೆ I have been a fan. ನಮ್ಮ ಜನರೇಷನ್ ಇಂದ ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮತ್ತೊಮ್ಮೆ ಈ ಒಂದು ಚಿತ್ರತಂಡ ಜೊತೆ ಕೆಲಸ ಮಾಡೋದು ನನಗೆ ಬಹಳ ಖುಷಿ ಇದೆ. ಪ್ರಿಯಾ ಹೆಗಡೆ ಅವ್ರ ಜೊತೆ ಮೊದಲನೇ ಸಲ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಆಕ್ಚುಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಅವರೇ ಹೇಳಿದ್ದು, ಮಾಲ್ಗುಡಿ ಡೇಸ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು ನಂದು. ಆವಾಗ ಅದ್ರ ಜೊತೆ ಅವ್ರದ್ದೊಂದು ಸಿನಿಮಾ ರಿಲೀಸ್ ಆಗಿತ್ತಂತೆ, ಚಿಲ್ಕಾ ಅಂತ, ಜಿಲ್ಕಾ ಜಿಲ್ಕಾ ಅಂತ. ರೀಸೆಂಟ್ ಆಗಿ ರಿಪ್ಪನ್ ಸ್ವಾಮಿ ರಿಲೀಸ್ ಆಯ್ತು. ಅದ್ರ ಜೊತೆಗೆ ಮತ್ತೆ ಅವ್ರ ಸಿನಿಮಾ ತಿಲಕ್ ಅವ್ರ ಜೊತೆ ಉಸಿರು ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತಂತೆ. ಸೊ ಕಾಕತಾಳೀಯ ಕೋಇನ್ಸಿಡೆನ್ಸ್, ಅನಂತರಾಜು ಸರಿಂದ ಇವಾಗ ಇಬ್ರು ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದೀವಿ. ಸೊ ಹಬ್ಬದ ದಿನ ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮಗೆ. Thank you.
Operation ಸಿಂಧೂರ ಅಷ್ಟೇ ಸಕ್ಸಸ್ ಆಗಲಿ ಅಂತ ನಿಮ್ಮೆಲ್ಲರ ಮುಖಾಂತರ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಅನಂತ್ ಅವರು ಈಗಾಗಲೇ 25-30 ವರ್ಷದಿಂದ ಒಟ್ಟೊಟ್ಟಿಗೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀವಿ. ಅವ್ರು ಮಾಡೋ ಸಿನಿಮಾಗಳೆಲ್ಲ ಒಂದು ಒಳ್ಳೆ ಪಾತ್ರ ಕೊಡ್ತಾರೆ. ಬಟ್ ಅದು ಈ ಈ ಈ ಸಿನಿಮಾದಲ್ಲಿ ಪಾತ್ರ ಎಲ್ಲಾ ಪಾತ್ರಗಳಿಗಿಂತ ಒಳ್ಳೆ ಪಾತ್ರ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಅವ್ರ ಕತೆ ಹೇಳಿದ ರೀತಿ, ಅದು ಎಷ್ಟು ಲೆಂತ್ ಬರುತ್ತೆಲ್ಲ ಹೇಳಿದ್ ಬಹಳ ಖುಷಿ ಆಯ್ತು. ಜೊತೆಗೆ ನಾಗಿರೆಡ್ಡಿ ಅವ್ರ ನಿರ್ಮಾಪಕರು. ನಾನು ಒಬ್ಬ ನಿರ್ಮಾಪಕನಾಗಿ ನಿರ್ಮಾಪಕರ ಕಷ್ಟ ಏನು ಅಂತ ಗೊತ್ತಿದೆ. ಅವರು ಈಗ ಗಂಗೂರು ಹೇಳಿದಾಗೆ ಧೈರ್ಯ ಮಾಡಿ ಒಂದು ಕೌಟುಂಬಿಕ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಅವರು ಅವ್ರ ಆಫೀಸಿಗೆ ಕರೆಸಿ ವಿಶೇಷವಾಗಿ ಮಾತನಾಡಿದ್ದು, ಒಬ್ಬ ಆರ್ಟಿಸ್ಟ್ ಗೌರವ ಕೊಟ್ಟಿದ್ದು ನಿಜಕ್ಕೂ ಸಂತೋಷ ಆಯ್ತು ಸರ್. ನಿಮಗೆ ಅಭಿನಂದನೆಗಳು ನಾಗಿರೆಡ್ಡಿ ಸರ್. ಹಾಗೆ ನಾವು ಗಂಗೂರು ಸುಮಾರು ಸಿನಿಮಾಗಳ ಒಟ್ಟಿಗೆ ಮಾಡಿದ್ದೀವಿ. ಈ ವೇದಿಕೆ ಮೇಲೆ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದು, ಎಕ್ಸೆಪ್ಟ್ ಹೀರೋಯಿನ್, ಎಲ್ಲರ ಜೊತೆನೂ ಕೆಲಸ ಮಾಡಿದ್ದ ಅನುಭವ ಇದೆ. ಮತ್ತೆ ವಿಜಯ ರಾಘವೇಂದ್ರ ಸರ್ ಅವರ ಅಂತ ದೊಡ್ಡ ಕುಟುಂಬದಿಂದ ಬಂದ್ರು ಅವರ ಒಂದು ನಯ ವಿನಯ ನಡವಳಿಕೆ ನಿಜಕ್ಕೂ ಬಹಳ ಅಪ್ರಿಶಿಯೇಟ್ ಮಾಡುವಂಥದ್ದು. ನಾವು ಬರೀ ಒಬ್ಬ ಕಲಾವಿದರಾಗ ಅವ್ರ ಹತ್ರ ಒಂದು ಮೂರು ಸಿನಿಮಾ ಮಾಡಿದ್ದೀನಿ. ಮೂರು ಸಿನಿಮಾದಲ್ಲೂ ಕೂಡ ಬಹಳ ಆತ್ಮೀಯತೆಯಿಂದ ಮಾತಾಡ್ತಾರೆ. ಅದೇ ಬೇರೆ ಕಡೆ ಸಿಕ್ಕರು ಅಷ್ಟೇ ಆತ್ಮೀಯತೆ ಮಾತಾಡ್ತಾರೆ. ಅದು ದೊಡ್ಡ ಗುಣ ಸರ್ ನಿಮ್ದು. ಇಲ್ಲ, ನಿಜವಾಗ್ಲೂ ದೊಡ್ಡ ಗುಣ ಅದು. ಹಾಗೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಶುಭಾಶಯ, ಹಬ್ಬ ಶುಭಾಶಯಗಳು. ನನಗೆ ತುಂಬ ಖುಷಿ ಆಗುತ್ತೆ, ಹೆಮ್ಮೆನೂ ಆಗುತ್ತೆ. ಏನಕ್ಕೆ ಅಂದರೆ ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ. ಆಲ್ಮೋಸ್ಟ್ ಇವ್ರ ಜೊತೆ ಮಾಡಿಲ್ಲ ಅಷ್ಟೇ, ನನ್ನ ನಮ್ಮ ನಿರ್ಮಾಪಕರ ಜೊತೆ ಕೆಲಸ ಮಾಡಿಲ್ಲ. ಅನಂತ್ ಸರ್ ಜಾಸ್ತಿ ಕಲ್ಪನಾ 2 ಮಾಡಿದ್ದೆ, ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬ ಚೆನ್ನಾಗಿತ್ತು. ಆಮೇಲೆ ರಾಘು ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಸುಮಾರು 35 ವರ್ಷದ ಪರಿಚಯ. ಚಿನ್ನಾರಿ ಮತ್ತು ಆದಮೇಲೆ ನಾನು ಡ್ಯಾನ್ಸ್ ಹೇಳ್ಕೊಡ್ತಿದ್ದೆ ಒಂದು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬಿಟ್ಟು, ರಾಘುಗೂ ಮುರಳಿ ಇಬ್ಬರಿಗೂ. ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಸಿನಿಮಾದಲ್ಲಿ ಏನು ಡ್ಯಾನ್ಸ್ ಮಾಡಿದ್ರು ಅದಕ್ಕೆ 100 ಪಟ್ಟು ಜಾಸ್ತಿ ಮಾಡ್ತಾರೆ. ಅಷ್ಟು ಒಳ್ಳೆ dancer Raghu sir, really real dancer. ನಾವು ತುಂಬ ಶೋ ಮಾಡಿದ್ದೀವಿ. ನಾಳೆ ಶೋ ಅಂದ್ರೆ ಇವತ್ತು ರಿಹರ್ಸಲ್ ಮಾಡಿ ಸಖತ್ ಮಾಡೋರು ಒಂದಷ್ಟು ಅಂತ ಡ್ಯಾನ್ಸರ್. ನಂಗೆ ತುಂಬ ಇಷ್ಟ. ಆಮೇಲೆ ಗಂಗಣ್ಣ ಜೊತೆ ತುಂಬ ಕೆಲಸ ಮಾಡಿದ್ದೀನಿ. ಆಮೇಲೆ ಕನ್ನಡದಲ್ಲಿ ಫಸ್ಟೇ 100 ಜನ ಡ್ಯಾನ್ಸರ್ಸ್ ಮಾಡಿ ಹಾಕಿದಂದ್ರೆ ಮ್ಯಾನೇಜರ್ ಗಂಗು ಸರ್. ನಾನು ಹೇಳಿದೆ, ನಾನು 100 ಜನ ಬೇಕು ಡ್ಯಾನ್ಸರ್ಸ್ ಸರ್. ಕೊಟ್ಟರು ಕೊಟ್ಟರು. ಹೀರೋ ಯಾರಪ್ಪ ಅಂದ್ರೆ ಮುರಳಿ ಸರ್. 100 ಜನ ಡ್ಯಾನ್ಸರ್ಸ್ ಫಸ್ಟ್ ಟೈಮ್ ಹಾಕಿದ್ದು. ಏನಪ್ಪ ಸಿನಿಮಾ ಹೆಸರು ಮಾಡೋದು? ಮುರಾರಿ ಅಂತ.
ಮುರಾರಿ ಮುರಾರಿ ಮುರಾರಿನ ಅದ್ಭುತ ಸಾಂಗ್. ಆಮೇಲೆ ಇವ್ರ ಜೊತೆ ತುಂಬ ಕೆಲಸ ಮಾಡಿದ್ದೀನಿ, ಗಣೇಶ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ, ನಮ್ಮ ದಾಸಣ್ಣವ್ರ ಜೊತೆ. ಅವ್ರು ನೋಡಿ ಇನ್ನೂ ಹೆಂಗಾಗಿದ್ದಾರೆ, ಇನ್ನ 22 ವರ್ಷ ಥರ ಇದ್ದಾರೆ. ಅಂದ್ರೆ ನಿಮಗೆ ಸ್ವಲ್ಪ ಜನ ಪರಿಚಯ ಇದ್ರೆ ಸ್ವಲ್ಪ ಪರಿಚಯ ಇಲ್ಲ. ನಾನೊಂದು ಹೆಚ್ಚು ಕಡಿಮೆ ಕನ್ನಡದಲ್ಲಿ ರಾಜ್ಕುಮಾರ್ ಸರ್ ಅವ್ರಿಗೊಬ್ಬರು ಡ್ಯಾನ್ಸ್ ಮಾಡಿಸಿಲ್ಲ, ನನ್ನ ಅದೃಷ್ಟ ಮಾಡಿಲ್ಲ. ಎಲ್ಲರೂ ವಿಷ್ಣು ಸಾರು, ಅಂಬರೀಶ್ ಸರು ಎಲ್ಲರಿಗೂ ಡ್ಯಾನ್ಸ್ ಮಾಡಿಸ್ಬಿಟ್ಟಿದ್ದೀನಿ. ದರ್ಶನ್ ಸರ್ ಫಸ್ಟ್ ಪೀಸ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಆ ಥರ ಇವತ್ತು ನಾನು ಡ್ಯಾನ್ಸ್ ಮಾಡಿ ಕೆಲಸ ಮಾಡ್ತಾ ಇದ್ರೆ ದೇವರ ಆಶೀರ್ವಾದ, ಆಮೇಲೆ ನಿಮ್ಮೆಲ್ಲರೂ ಪ್ರೋತ್ಸಾಹ ನಮ್ಗೆ ಇರಬೇಕು, ಸಿನಿಮಾ ಮೇಲೆ ಇರ್ಬೇಕು ನಮಗೆ. ಯಾಕಂದ್ರೆ ನಾವು ತುಂಬ ವರ್ಷ ಆಯ್ತು ಪ್ರೆಸ್ ಮೀಟಿಂಗ್ ಗೊತ್ತಿ. ಅನಂತ್ ಸರ್ ತುಂಬ thanks, Ganga sir ತುಂಬ ಧನ್ಯವಾದಗಳು. ಯಾಕೆಂದ್ರೆ ಇವಾಗ ಹೆಂಗಿದೆ ಟ್ರೆಂಡ್ ಅಂದ್ರೆ ಒಂದು ಸಿನಿಮಾಗೆ ಒಬ್ಬರೇ ಮಾಸ್ಟರ್ ಇರ್ತಾರೆ, ಅಂದ್ರೆ ಇರ್ತಿದ್ರು ಆವಾಗ. ಅದಾದ್ಮೇಲೆ ಚೇಂಜ್ ಆಯ್ತು, ಒಂದು ಸಿನಿಮಾಗೆ ನಾಲ್ಕು ಜನ ಮಾಸ್ಟರ್, ಐದು ಜನ ಮಾಸ್ಟರ್. ಈ ಸಿನಿಮಾ ತೆಗೆದು ನಾನು ಫುಲ್ ಸಾಂಗ್ ಕೊಟ್ಟಿದ್ದಾರೆ. Thank you very much. ತುಂಬ ವರ್ಷದ ನಂತರ ಈ ಸಿನಿಮಾ ಇದ್ದಾಗ್ಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀನಿ. ಈಗ ಸಿನಿಮಾ ಹೆಂಗಿದೆ, ಯಾರು ಕಷ್ಟಪಡ್ತಾರೋ ಅವ್ರಿಗೆ ಫಲ ಸಿಗೋದು ಕಷ್ಟ. ಅದೃಷ್ಟ ಇರ್ಬೇಕು ಸಿನಿಮಾ ನೋಡ್ಬೇಕಂದ್ರೆ. ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಕೌಂಟ್ ಆಗಲ್ಲ. ನಿಮ್ಗೆ ಇತ್ತೀಚೆಗೆ ಗೊತ್ತು, ನಾವು ಅನ್ಕೊಳ್ಳ, ನಾವು ಹೇಳ ರಾಘು ಸರ್ ಹೇಳಿದ್ರು, ಯಾವ ಸಿನಿಮಾ ಅನ್ಕೋತೀವೋ ಅದು ಓಡಲ್ಲ, ಯಾವ ಸಿನಿಮಾ ನಾವು ತುಂಬಾ ಅನ್ಕೊಳ್ಳೋ ಆ ಸಿನಿಮಾ ಸೂಪರ್ ಹಿಟ್ ಆಗ್ಬರ್ತದೆ. ಅದೇ ರೀತಿನೇ ನಮಗೆ ಅದೃಷ್ಟನೂ ಬರಲಿ, ಲಕ್ಕು ಬರಲಿ, ಸಿನಿಮಾ ಸೂಪರ್ ಹಿಟ್ ಆಗಲಿ, ಇದೇ ಥರ 100 ಜನ ಕೆಲಸ ಸಿಗಲಿ. ನಿರ್ಮಾಪಕರು ತುಂಬಾ ಧನ್ಯವಾದಗಳು ಸರ್, ಯಾಕೆಂದ್ರೆ ಅವರೊಬ್ಬರಿದ್ರೆ ಎಷ್ಟೋ ಜನ ಕೆಲಸ ಸಿಗುತ್ತೆ. Thank you, thank you very much. ನನ್ನ ಮಾತೆಲ್ಲ ತಪ್ಪಾಗಿದೆ, ಕ್ಷಮೆ ಇರಲಿ. ಗಾಡ್ ಬ್ಲೆಸ್. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ.
ಹಾಗಾಗಿ ದಸರಾ ಹಬ್ಬದ ಶುಭಾಶಯಗಳು. ದಸರಾ ಹಬ್ಬದ ಶುಭಾಶಯಗಳು. ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ನನಗಷ್ಟು ಮಾತಾಡೋದು ಅನುಭವ ಇಲ್ಲ, ಆದ್ರೂ ಮಾತಾಡಬೇಕಾಗುತ್ತೆ. ಮೊದಲನೇದಾಗಿ 20 ವರ್ಷದ ಕೆಳಗಡೆ ನಾನೊಂದು ಮೂವಿ ಮಾಡಿದ್ದೆ, ಗ್ರೀನ್ ಸಿಗ್ನಲ್ ಅಂತ. ಮತ್ತೆ ನಮ್ಮ ಕೈಯಲ್ಲಿ ಮೂವಿ ಮಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ. ಆದರೆ ಈ ಸಲ ಒಂದು ಮನಸ್ಸು ಮಾಡಿ ಒಳ್ಳೆ ಒಳ್ಳೆ ಸಬ್ಜೆಕ್ಟ್ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿ ನಮ್ಮ ಗಂಗು ಅವ್ರಿಗೆ ಮಾತಾಡಿದೆ, ಈ ಥರ ಒಂದು ಫ್ಯಾಮಿಲಿ ಸಬ್ಜೆಕ್ಟ್ ಮಾಡೋಣ ಅಂತ. ಸರ್ ಆಯ್ತು ಸರ್, ಯೋಚನೆ ಮಾಡೋಣ ಅಂತ 2 ವರ್ಷದಿಂದ ವೆಯ್ಟ್ ಮಾಡಿ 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 ಲಾಸ್ಟ್ ಜನವರಿಯಲ್ಲಿ ಇದಕ್ಕೆ ಮುಹೂರ್ತ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ನಮ್ಮ ವರ್ಕೆಲ್ಲ ಮಾಡಿಕೊಂಡು ಇವಾಗ ಫೈನಲ್ ಆಗಿ ನಾವು ಸಬ್ಜೆಕ್ಟ್ ರೆಡಿ ಆದಾಗ ಹೀರೋ ಯಾರು ಬೇಕಂದಾಗ ಎಲ್ಲ ಯೋಚನೆ ಮಾಡಿದ್ರು. ಯಾರು ಅವರು ಇವರು ಅಂತ ಸುಮಾರು ಜನ ನಾವು ಹೀರೋನ ಸೆಲೆಕ್ಷನ್ ಮಾಡಿ ಕೇಳಿದ್ವಿ. ಆದರೂ ನಮ್ಗೆ ಮನಸ್ಸಿಗೆ ಬಂದಿದ್ದು ನಮ್ಮ ರಾಘು ಸಾಹೇಬ್ರು. ಅವ್ರನ್ನ ನಾನು ಮೊದಲನೇ ಸಲ ಚಿನ್ನಾರ ಮುತ್ತು ನೋಡಿದಾಗ ನಮ್ಮ ಮೂವಿಯಲ್ಲಿ ಒಂದು ಮುತ್ತು ಕೊಡೋಣ, ಒಂದು ರತ್ನ ಕೊಡೋಣ, ಅವ್ರ ಕಡೆಯಿಂದ ನಮ್ಗೆ ವಜ್ರ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಮೂವಿಯನ್ನು ನಾವು ಮಾಡ್ತಾ ಇದ್ದೀವಿ. ಸಿಂಧೂರ ಅಂದರೆ ತಮಗೆಲ್ಲ ಗೊತ್ತು, ಶ್ರೀಮತಿ ಅಂದ್ರೂ ಗೊತ್ತು. ಆದರೆ ಕೊನೆಯದ್ರಲ್ಲಿ ಕಷ್ಟ, ಸುಖ, ದುಃಖ ಎಲ್ಲವನ್ನು ಮೀರಿ ಬಂದು ಫೈನಲ್ ಆಗಿ ಬರೋದೇ ಶ್ರೀಮತಿ ಸಿಂಧೂರ. ಸಿಂಧೂರದಿಂದ ಕೊನೆಗೊಳ್ತದೆ. ಇದರಿಂದ ನಾವು ಈ ಸಿನಿಮಾದಲ್ಲಿ ಮೈಥಾಲಜಿ ಮಿಕ್ಸ್ ಇದೆ, ಒಳ್ಳೆ ಸಂಸಾರ ಮಿಕ್ಸ್ ಇದೆ, ಒಳ್ಳೆ ಸುಮಾರು ಒಳ್ಳೆ ಕಂಟೆಂಟ್ ಇದೆ. ಆ ಕಂಟೆಂಟಿಂದ ಎಲ್ಲರೂ ಈ ಸಿನಿಮಾವನ್ನು ನೋಡಿ ಖುಷಿ ಪಡ್ತಾರೆ. ತಾವೆಲ್ಲ ಇದ್ರ ಬಗ್ಗೆ ಸ್ವಲ್ಪ ನಮಗೆ ನಿಮ್ಮ ಕಡೆಯಿಂದ ಫುಲ್ ಆಶೀರ್ವಾದ ಬರಬೇಕಂತ ಕೋರ್ತೀನಿ. ನಮಸ್ಕಾರ.
ಸೈಲೆನ್ಸ್.
ಫಸ್ಟ್ ಆಫ್ ಆಲ್, ಇಲ್ಲಿ ಸೇರಿರೋ ಎಲ್ರಿಗೂ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇವತ್ತು ಬೀಯಿಂಗ್ ಅ ಫೆಸ್ಟಿವಲ್ ಡೇ, ನೀವೆಲ್ಲರೂ ನಿಮ್ಮ ಪರ್ಸನಲ್ ಸ್ಪೇಸ್ನ ಬಿಟ್ಟು ಇಲ್ಲಿ ನಮಗೋಸ್ಕರ ಬಂದಿರೋದಕ್ಕೋಸ್ಕರ thank you so much. And first time ಸ್ಟೇಜಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, because ಎಲ್ಲರೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ಒಂದು team. So it's a blessing ನನಗೆ ಇವ್ರ ಜೊತೆ ವರ್ಕ್ ಮಾಡೋದಕ್ಕೆ ಅಪಾರ್ಚುನಿಟಿ ಸಿಕ್ಕಿದ್ದಕ್ಕೆ. And thank you Gangadhar sir and Ananth sir, thank you so much ಈ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಸರ್ <laughs> ಹೇಳ್ದಾಗೆ ನಾನು ವಿಜಯ್ ರಾಘವೇಂದ್ರ ಸರ್ ದೊಡ್ಡ ಫ್ಯಾನ್. ಆ್ಯಂಡ್ ತುಂಬ ತುಂಬ ವರ್ಷದಿಂದ ನಾನು ಇಂಡಸ್ಟ್ರಿಗೆ ಬಂದಾಗಿಂದ ಟ್ರೈ ಮಾಡ್ತಾ ಇದ್ದೆ ಈ ಒಂದು ಅಪಾರ್ಚುನಿಟಿ ಸಿಗಬೇಕು ಅಂತ. ಸೊ ನಾನು ಆ್ಯಕ್ಚುಲಿ ಮಾಲ್ಗುಡಿ ಡೇಸಿಗೆ ಆಡಿಷನ್ ಕೂಡ ಕೊಟ್ಟಿದ್ದೆ, ಬಟ್ ಆಗಿರಲಿಲ್ಲ. ಬಟ್ ಸೇಮ್ ಟೈಮಲ್ಲಿ ರಿಲೀಸ್ ಆದಾಗ ತುಂಬ ಹರ್ಟ್ ಆಗಿತ್ತು, ಸಪ್ರೇಟ್ ಸ್ಕ್ರೀನಲ್ಲಿ ನೋಡಬೇಕು ಮೂವಿ ಅಂತ. But yeah, manifestation is always good and ನನಗೆ ಅದು ವರ್ಕ್ ಆಯಿತು. ಆ್ಯಂಡ್ ನನಗೆ ಆ್ಯಕ್ಚುಲಿ ನಾನು ಫಸ್ಟ್ ಹೋದಾಗ ಸರ್ ಹೇಳಿದ್ದು ವಿಜಯ್ ರಾಘವೇಂದ್ರ ಸರ್ ಹೀರೋ ಅಂತ. ಸೊ ನಾನು ಏನು ಸ್ಕ್ರಿಪ್ಟ್ ಕೂಡ ಕೇಳಿರ್ಲಿಲ್ಲ, ನಾನು ಮಾಡಬೇಕು, ದೇವರೇ ಸೆಲೆಕ್ಟ್ ಮಾಡಿದ್ರೆ ಸಾಕು ಅಂತ ಅನ್ಕೊಂಡಿದ್ದೆ. ಲಕ್ಕಿಲಿ ಅವ್ರು ಸೆಲೆಕ್ಟ್ ಮಾಡಿ ಆದಮೇಲೆ ಸ್ಕ್ರಿಪ್ಟ್ ಎಕ್ಸ್ಪ್ಲೈನ್ ಮಾಡಿದ್ರು. So I'm very glad. Title ಹೇಳ್ದಾಗೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನನ್ನ ಅದೃಷ್ಟ, ಸೊ ಕಮರ್ಷಿಯಲ್ ಸ್ಕ್ರಿಪ್ಟಲ್ಲಿರೋ ಹೀರೋಯಿನ್ಗೆ ಹೆಂಗೆ ಇರುತ್ತೆ ರೋಲ್ ಅಂತ ನಮ್ಮೆಲ್ರಿಗೂ ಗೊತ್ತು. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ರೋಲ್ ಫಸ್ಟ್ ಇಂದ ಲಾಸ್ಟ್ವರೆಗೂ ತುಂಬ ಚೆನ್ನಾಗಿದೆ. So I'm very excited. And ಇಷ್ಟು ಎಕ್ಸ್ಪೀರಿಯನ್ಸ್ ಇರೋ ಟೀಮ್ ಜೊತೆ ವರ್ಕ್ ಮಾಡೋದು ನನ್ನ ಬ್ಲೆಸ್ಸಿಂಗ್. ಆ್ಯಂಡ್ ಕಲಿಯೋದಕ್ಕೆ ತುಂಬ ಸಿಗುತ್ತೆ ಅನ್ಕೋತೀನಿ. ಆ್ಯಂಡ್ ಪ್ಲಾನಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸೊ ಹೇಳಿ ಟೈಮಿಗೆ ಶುರು ಮಾಡಿದ್ರು ಆ್ಯಂಡ್ ಹಬ್ಬದ ದಿನ ಮುಹೂರ್ತ ಸ್ಟಾರ್ಟ್ ಆಗಿದೆ. So I'm just excited, looking forward. Thank you so much once again. <laughs>
ಸೇರಿರೋ ಎಲ್ಲ ಸಮಸ್ತ ಕನ್ನಡ ಅಭಿಮಾನಿಗಳಿಗೆ ಮತ್ತೆ ಪತ್ರಕರ್ತರಿಗೆ, ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ದಸರಾ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಮ್ಮ ಚಿತ್ರ ಶ್ರೀಮತಿ ಸಿಂಧೂರ ಅಂತೇಳಿ R&R enterprises ಮೂಲಕ ನಾವು ಪ್ರಾರಂಭ ಮಾಡ್ತಾ ಇರೋ ಈ ಚಿತ್ರದ ಮುಹೂರ್ತದ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸ್ತಾ ಇದ್ದೀನಿ. ಈ ದಿನ ನಮ್ಮ ನಿರ್ಮಾಪಕರಾದ DN Nagireddy ಅವರು ಈ ಚಿತ್ರವನ್ನು ನಿರ್ಮಾಣ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ಶ್ರೀಮತಿ ಸಿಂಧೂರ ಅಂತೇಳಿ ಈ ಚಿತ್ರದ ಹೆಸರು. ನಮ್ಮ ನಾಯಕ ನಟರಾದಂಥ ವಿಜಯ ರಾಘವೇಂದ್ರ ಅವರು ಈ ಚಿತ್ರವನ್ನ
ಲೀಡ್ ಮಾಡ್ತಿದ್ದಾರೆ. ಪ್ರಿಯಾ ಹೆಗಡೆ ಅವರು ನಾಯಕಿಯಾಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಮತ್ತು ನಮ್ಮ ಸಂಗೀತ ನಿರ್ದೇಶಕರು ಲೆಜೆಂಡ್ರಿ ರಾಜೇಶ್ ರಾಮನಾಥ್ ಅವರು ನಮ್ಮ ಚಿತ್ರದ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಹಾಗೆ ನಮ್ಮ ಫೈವ್ ಸ್ಟಾರ್ ಗಣೇಶ್ ಅವರು ನಮ್ಮ ಚಿತ್ರದಲ್ಲಿ ಇದ್ದಾರೆ. ಮತ್ತು ದಾಸಣ್ಣ, PK Das ಅವರು, ಇದು ಅವರ 126ನೇ ಚಿತ್ರ. ನಮ್ಮ ಜೊತೆ ಅವರು ಅಂತ ದೊಡ್ಡ ಕ್ಯಾಮ್ರಾಮನ್ ನಮ್ಮ ಜೊತೆಯಲ್ಲಿ ಇವತ್ತು ಸೇರ್ಕೊಂಡಿದ್ದಾರೆ. ಹಾಗೆ ಗಂಗಾಧರ್ ಅವರು, ಅವರು ನಮ್ಮ ಈ ಚಿತ್ರದಲ್ಲಿ ಕಾರ್ಯಕಾರಿ ನಿರ್ಮಾಪಕರಾಗಿ ಈ ಚಿತ್ರವನ್ನು ಮುನ್ನಡೆಸ್ತಾ ಇದ್ದಾರೆ. ಮತ್ತು ಗಣೇಶ್ ಅವರು, ಅವರು ಕೂಡ ಈ ಚಿತ್ರದಲ್ಲಿ ಒಂದು ಒಳ್ಳೆ ಉತ್ತಮವಾದ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಚಿತ್ರ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ಒಂದು ಚಿತ್ರ. ಈ ಚಿತ್ರದಲ್ಲಿ ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಮತ್ತು ಎಮೋಷನ್ಸ್ ಇದೆ, ದೇವರಿದೆ. ಆಂಜನೇಯ ಸ್ವಾಮಿ ನಮ್ಮ ಈ ಚಿತ್ರದಲ್ಲಿ ಒಂದು ಮುಖ್ಯವಾದ ಭಾಗವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಚಿತ್ರ ಒಂದು ನಿಮ್ಮನ್ನು ರಂಜಿಸುವ ರೀತಿಯಲ್ಲಿ ಕತೆ ಮೂಡಿ ಬಂದಿದೆ. ಈ ಚಿತ್ರ ಇದೇ ತಿಂಗಳ 23ನೇ ತಾರೀಕಿನಿಂದ ಮೂಡಿಗೆರೆ, ಸಕಲೇಶ್ಪುರ, ಚಿಕ್ಕಮಗಳೂರು ಸುತ್ತಮುತ್ತ ಚಿತ್ರೀಕರಣ ಪ್ರಾರಂಭ ಆಗ್ತಾ ಇದೆ. ಧನ್ಯವಾದಗಳು.